ಶ್ರೀಗಣೇಶಾಯ ನಮಃ ಶ್ರೀ ಗುರುಭ್ಯೋ ನಮಃ ಶ್ರೀ ಸರಸ್ವತ್ಯೈ ನಮಃ ಮಾತ್ರೇ ನಮಃ ಸರ್ವಮಂಗಳಮಾಂಗಲ್ಯೇ ಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣೇತ್ರ ಗೌರಿ ನಾರಾಯಣೇ ನಮೋಸ್ತುತೆ ಎಲ್ಲರಿಗೂ ನಮಸ್ಕಾರಗಳು ಆತ್ಮೀಯರೆ ಬ್ರಹ್ಮನು ಆ ಭಗವತಿಯನ್ನು ಸ್ತುತಿ ಮಾಡಿದ ಮೇಲೆ ಆತನ ಸ್ತುತಿಗೆ ಮೆಚ್ಚಿದಂಥ ಆ ಭಗವತಿ ಮಹಾಕಾಳಿ ಸ್ವರೂಪಳಾಗಿ ನಾರಾಯಣನನ್ನು ಆವರಿಸಿದ್ದವಳು ನಾರಾಯಣನಿಂದ ಈಗ ಹೊರಬಂದಳಂತೆ ಹೇಗೆ ಹೊರಬಂದಳು ಅನ್ನುವುದನ್ನು ವರ್ಣನೆ ಮಾಡ್ತಾರೆ ನೇತ್ರ ಆಸ್ಯ ನಾಸಿಕಾ ಬಾಹೋ ಹೃದಯೇಭ್ಯ ಅಥಾವೂರಸ ನಿರ್ಗಮ್ಯ ದರ್ಶನೇ ತಸ್ಥೋ ಬ್ರಹ್ಮಣೋ ಅವ್ಯಕ್ತ ಜನ್ಮನಃ ಅವ್ಯಕ್ತ ತತ್ವದಿಂದ ಜನಿಸಿದ ಬ್ರಹ್ಮದೇವ ನೋಡು ನೋಡುತ್ತಿದ್ದಂತೆಯೇ ಆ ಜಗನ್ಮಾತೆಯು ನಾರಾಯಣನ ಕಣ್ಣುಗಳಿಂದ ಬಾಯಿನಿಂದ ಮೂಗಿನಿಂದ ಬಾಹುಗಳಿಂದ ಹೃದಯದಿಂದ ಹೊರಬಂದಳಂತೆ ಮಹಾತೇಜೋವಂತಳಾಗಿ ಹೊರಗೆ ಬಂದು ಪ್ರತ್ಯಕ್ಷಳಾಗಿ ತನ್ನ ಸಸ್ವರೂಪವನ್ನ ದಿವ್ಯ ಮಂಗಳ ವಿಗ್ರಹವನ್ನು ದರ್ಶನ ಕೊಡುತ್ತಿದ್ದಾಳೆ ಅಂತ ಹೇಗಿದೆ ಆ ಮಹಾಸ್ವರೂಪ ಅಂತಂದರೆ ಖಡ್ಗಂ ಚಕ್ರ ಗದೇಶು ಚಾಪ ಪರಿಘಾನ್ ಶೂಲಂ ಭುಷುಂಡೇಮ್ ಶಿರಃ ಶಂಖಂ ಸಂದದಧೀಂ ಸರ್ವಾಂಗ ಸರ್ವಾಂಗಭೂಷಾವೃತ ಯಾಂ ಹಂತು ಮಧುಕೈಟಭೌ ಜಲಜೌಸ್ತುಷ್ಟಾವಸ್ತುಪ್ ಹರೌ ನೀಲಾಶ್ವದ್ಯುತಿಂ ದಶಕಾಂ ಸೇವೇ ಮಹಾಕಾಲಿಕಾಂ ನೀಲಮಣಿಯಂತಹ ಆ ದೇಹ ಕಾಂತಿಯನ್ನ ಹೊಂದಿದ್ದಾಳೆ ಹತ್ತು ತಲೆಗಳಿದ್ದಾವೆ ಹತ್ತು ಪಾದಗಳಿಂದ ತಾನು ಶೋಭಾಯಮಾನವಾಗಿ ಕಾಣ್ತಾ ಇದ್ದಾಳೆ ಆ ಎಲ್ಲ ಸರ್ವಾಂಗಗಳಿಗೂ ಅನೇಕ ವಿಧವಾದಂಥ ಒಡವೆ ವಸ್ತುಗಳನ್ನು ಧರಿಸಿದ್ದಾಳೆ ಖಡ್ಗ ಚಕ್ರ ಗದೆ ಬಾಣ ಬಿಲ್ಲು ಪರಿಘ ಶೂಲ ಭುಷುಂಡಿ ನರ ಶಿರಸ್ಸು ಹಾಗೆ ಶಂಖ ಹೀಗೆ ಅನೇಕ ಆಯುಧಗಳನ್ನು ಧರಿಸಿ ಮೂರು ಕಣ್ಣುಗಳಿಂದ ಶೋಭಾಯಮಾನವಾಗಿ ಕಾಣ್ತಾ ಇದ್ದಾಳೆ ಆ ಭಗವತಿ ಮಹಾಕಾಳಿ బ్రహ్మదేవ ఆ రూపమును రూపము కడు సాష్టాంగరగద నారాయణను సహ ఎచ్చరనాద నారాయణన సౌందర్య అవర్ణనీయవ సాకర్షకవదం శోభాయమానూ సశంఖ చక్రం సకిరీట కుండలం సకిరీటకుండలం సపీతవస్ం సరసేరుహే క్షణం సహారవక్షస్థళ శోభికౌస్తుభం నమామి విష్ణుం శిరసా చతుర్భుజం అంతః ಚತುರ್ಭುಜನಾದಂಥ ಮಹಾವಿಷ್ಣುವನ್ನ ಬ್ರಹ್ಮದೇವ ಕೇಳಿಕೊಂಡ ದೇವದೇವ ನನ್ನನ್ನು ಬಾಧಿಸುತ್ತಿರುವಂತಹ ಈ ದುಷ್ಟರು ಮಧುಕೈಟ ಬರು ಅಂತ ನನ್ನ ಮೇಲೆ ಯುದ್ಧವನ್ನು ಬಯಸಿ ಸಂಹಾರ ಮಾಡಲು ಬರ್ತಾ ಇದ್ದಾರೆ ನಾನು ಅಶಕ್ತನಾಗಿದ್ದೇನೆ ದಯಮಾಡಿ ನೀನು ಅವರನ್ನು ಸಂಹಾರ ಮಾಡಿ ರಕ್ಷಿಸು ಅಂತ ಪ್ರಾರ್ಥನೆ ಮಾಡ್ತಾನೆ ಆ ವೇಳೆಗೆ ಸರಿಯಾಗಿ ಈ ಇಬ್ಬರೂ ರಾಕ್ಷಸರು ನಾರಾಯಣನ ನೋಡಿ ಫಲ ಎದ್ದ ಇವನು ನಮಗೆ ಯೋಗ್ಯನಾದಂಥ ಯುದ್ಧವನ್ನು ಕೊಡಬಲ್ಲಂಥ ಶೂರನಿವನು ಅಂತ ನಾರಾಯಣನ ಮೇಲೆ ಯುದ್ಧಕ್ಕಾಗಿ ಆರ್ಭಟಿಸಿ ಬರ್ತಾರೆ ನಾರಾಯಣನೂ ಸಹ ಮಧುಕೈಟವರಿಗೆ ಘೋರವಾದ ಯುದ್ಧವನ್ನು ಕೊಡಲು ಪ್ರಾರಂಭ ಮಾಡ್ತಾನೆ ಸಮುತ್ಥಾಯ ತದಸ್ತಭ್ಯಾಂ ಯುಯುಧೇ ಭಗವಾನ್ ಹರಿಹಿ ಪಂಚವರ್ಷ ಸಹಸ್ರಾಣಿ ಬಾಹು ಪ್ರಹರನೋ ವಿಭು ಈ ನಾರಾಯಣ ಹಾಗೂ ಮಧುಕೈಟವರ ಯುದ್ಧ ಐದು ಸಾವಿರ ವರ್ಷಗಳ ಕಾಲ ನಡೆಯಿತು ಅಂತ ವರ್ಣನೆ ಮಾಡ್ತಾರೆ ಇದನ್ನು ನೋಡುತ್ತಿದ್ದ ಬ್ರಹ್ಮ ಇದೇನಿದು ಈ ಪಾಪಿಗಳು ಸಾಯ್ತಲೇ ಇಲ್ಲವಲ್ಲ ಹೇಗೆ ಇದೇ ಥರ ಯುದ್ಧ ಇನ್ನೆಷ್ಟು ಕಾಲ ಮುಂದುವರಿಯುತ್ತೋ ಏನೋ ಅಂತ ಹೇಳಿ ಭಯದಿಂದ ಮತ್ತೆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾನೆ ಅಮ್ಮ ನೀನು ಯಾವ ಥರದಲ್ಲಾದರೂ ಇವರನ್ನು ಮೋಹಗೊಳಿಸಿ ಈ ಯುದ್ಧದಲ್ಲಿ ಅವರನ್ನು ನಾಶ ಮಾಡುವಂತೆ ಅನುಗ್ರಹಿಸು ಅಂತ ಹೇಳಿ ಬ್ರಹ್ಮ ಪ್ರಾರ್ಥನೆ ಮಾಡ್ತಾನೆ ಆಗ ಆ ಜಗನ್ಮಾತೆ ಮತ್ತೆ ಆತನ ಪ್ರಾರ್ಥನೆಗೆ ಒಲಿದು ದುಷ್ಟರಿಗೆ ಒಂದು ಪ್ರೇರಣೆ ಅಂದರೆ ಈ ನಾರಾಯಣನ ನೋಡಿ ಅವರಿಗೆ ಅಯ್ಯೋ ಅನಿಸ್ತಂತೆ ಯಾಕೆ ಅಂದರೆ ನಾವಿಬ್ಬರಿದ್ದೇವೆ ಒಬ್ಬರು ಯುದ್ಧ ಮಾಡುವಾಗ ಇನ್ನೊಬ್ಬ ಹೋಗಿ ವಿಶ್ರಾಂತಿ ಪಡೀತಾನೆ ಅವನು ಬಂದ ಮೇಲೆ ನಾನು ವಿಶ್ರಾಂತಿಗೆ ಹೋಗ್ತೇನೆ ಹೀಗಾಗಿ ನಮ್ಮಲ್ಲಿ ಸ್ವಲ್ಪ ಕಾಲ ವಿಶ್ರಾಂತಿ ಇದೆ ಪಾಪ ಈ ನಾರಾಯಣ ಅವಿಶ್ರಾಂತನಾಗಿ ಯುದ್ಧ ಮಾಡುತ್ತಾ ಇದ್ದಾನೆ ಬಲ ನಮಗೆ ಯೋಗ್ಯನಾದಂಥ ಸಮಬಲನಾದಂಥ ಪರಾಕ್ರಮಿ ಸಿಕ್ಕಿದ್ದಾನೆ ಸಂತೋಷ ಅಯ್ಯ ನಿನಗೇನಾದರೂ ವರ ಕೊಡ್ತೇವೆ ಯಾವ ವರ ಬೇಕೋ ನೀನು ಕೇಳಿಕೋ ಅಂತ ಹೇಳಿ ಈ ಮಧುಕೈಟವರು ನಾರಾಯಣನನ್ನು ಕೇಳುತ್ತಾರಂತೆ ತವಾಪ್ಯತಿ ಬಲೋನ್ಮತ್ತೌ ಮಹಾಮಾಯಾ ವಿಮೋಹಿತೌ ಉಕ್ತವಂತೌ ವರೋಸ್ಮತ್ತೋ ಮ್ರಿಯತಾಮಿತಿ ಕೇಶವಂ ಅಂತ ಹೇಳಿದರು ನಾರಾಯಣನು ಮಹಾಬುದ್ಧಿವಂತನಲ್ವೇ ಮಹಾಮೇಧಾವಿ ನಾರಾಯಣ ತಡಮಾಡದೆ ಕೇಳಿದನಂತೆ ಭೇತಾಮಧ್ಯಮೇ ತುಷ್ಟೌ ಮಮ ಉಭಾವಪಿ ಕಿಮನ್ಯೇನ ವರೆಣಾತ್ರ ಏತಾವಿ ವ್ರತಮ್ಮಯಾ ನೀವು ನನ್ನಿಂದ ಸಾಯಬೇಕು ಈ ವರ ಬಿಟ್ಟು ನನಗೆ ಬೇರೆ ಯಾವ ವರವೂ ಬೇಕಾಗಿಲ್ಲ ಅಂತ ನೇರವಾಗಿ ಕೇಳಿಕೊಳ್ತಾನೆ ನಾರಾಯಣ ರಾಕ್ಷಸರು ಯೋಚಿಸಿದರು ಇದೇನಿದೋ ಇವನು ಹೀಗೆ ಕೇಳಿಬಿಟ್ನಲ್ಲ ನಾವು ಏನಾದರೂ ಪಾಪ ಒಳ್ಳೆಯ ವರವನ್ನು ಕೊಡೋಣ ಅಂತಂದರೆ ನಾವೇ ಇವನ ಬಲೆಗೆ ಸಿಕ್ಕಾಕೊಂಡಾಗ ಆಯ್ತಲ್ಲ ಏನು ಮಾಡಬಹುದು ಮರಣ ಇಲ್ಲದಂತೆ ಹೇಗೆ ಹೊರಬರಬಹುದು ಅಂತ ಯೋಚನೆ ಮಾಡಿ ಯುಕ್ತಿಯುಕ್ತವಾಗಿ ನಾರಾಯಣನಿಗೆ ಮಧುಕೈಟವರು ಹೇಳ್ತಾರೆ ಅವಾಂ ಜಹಿನ ಯತ್ರೋರ್ವೀರ್ ಸಲೀಲೇನ ಪರಿಪ್ಲುತ ನಾರಾಯಣ ನಿನ್ನ ಯುದ್ಧ ನೈಪುಣ್ಯವನ್ನು ಕಂಡು ನಾವು ಮೆಚ್ಚಿದ್ದೇವೆ ಆದರೆ ಎಲ್ಲಿ ಪೃಥ್ವಿ ನೀರಿನಿಂದ ಆವೃತವಾಗಿಲ್ಲವೋ ಅಲ್ಲಿ ಮಾತ್ರ ನಮ್ಮನ್ನು ನೀನು ವಧಿಸು ಸಾಯಿಸು ಅಂತ ಒಂದು ಕಟ್ಟಲೆಯನ್ನು ಇಟ್ಟರಂತೆ ಹಾಗಂದಾಗ ನಾರಾಯಣ ಆಯಿತು ಹಾಗೆ ಆಗಲಿ ಅಂತ ಹೇಳಿ ತನ್ನ ಶರೀರವನ್ನು ಬೆಳೆಸಿದನಂತೆ ಬೆಳೆಸಿದ ಬೆಳೆಸಿದ ವಿಶ್ವರೂಪಿಧಾರಿಯಾದ ಕೊನೆಗೆ ತನ್ನ ತೊಡೆಯ ಮೇಲೆ ಅವರಿಬ್ಬರನ್ನು ಕೂರಿಸಿಕೊಂಡು ತನ್ನ ಸುದರ್ಶನ ಚಕ್ರದಿಂದ ಅವರಿಬ್ಬರ ತಲೆಯನ್ನು ತುಂಡರಿಸಿದ ಅಂತ ಚಕ್ರೇಣ ವೈಚ್ಛಿನ್ನೆ ಝಗನೆ ಶಿರಸಿ ತಯೋ ಆ ಮಧುಕೈಠವರನ್ನ ಭಗವಂತ ಅವರ ಶಿರಸ್ಸನ್ನು ತೆರೆದು ಸಂಹಾರ ಮಾಡಿ ಬ್ರಹ್ಮದೇವನಿಗೆ ಉಂಟಾಗಿದ್ದ ಭಯವನ್ನ ನಿವಾರಣೆ ಮಾಡಿದ ಅಂತ ಆತ್ಮೀಯರೇ ಈ ಮಧುಕೈಠವರ ಹಿನ್ನೆಲೆ ದೇವಿ ಮಹಾತ್ಮೆಯಲ್ಲಿ ಅಂದ್ರೆ ಈ ದುರ್ಗಾ ಸಪ್ತಶತಿಯಲ್ಲಿ ವಿವರಣೆ ಕೊಟ್ಟಿಲ್ಲ ಆದರೆ ದೇವಿ ಭಾಗವತದಲ್ಲಿ ಹೀಗೆ ವರ್ಣನೆ ಮಾಡಿದ್ದಾರೆ ಈ ಮಧುಕೈಟವರಿಬ್ಬರು ಇಲ್ಲಿ ಹೇಳಿದಂತೆಯೇ ವಿಷ್ಣುವಿನ ಕರ್ಣ ಮಲದಿಂದಲೇ ಬಂದವರು ಆದರೆ ಬಂದವರೇನು ಮಾಡಿದರು ಅಂದರೆ ನೀರಿನಲ್ಲಿ ಬಿದ್ದರು ಅನೇಕ ಕಾಲ ನೀರಿನಲ್ಲೇ ಸಂಚಾರ ಮಾಡುತ್ತಾ ಮಾಡುತ್ತಾ ತಿರುಗುತ್ತಿದ್ದರು ಆದರೆ ಈ ಇಬ್ಬರು ಒಂದು ಸಲ ಆಲೋಚನೆ ಮಾಡುತ್ತಾರಂತೆ ನಾವು ಎಲ್ಲಿಂದ ಹುಟ್ಟಿದವು ನಮ್ಮ ಜನ್ಮಕ್ಕೆ ಕಾರಣವೇನು ಯಾರು ನಮ್ಮ ಗುರಿಯೇನು ಹೀಗೆಲ್ಲ ಯೋಚನೆ ಮಾಡ್ತಾರೆ ಒಂದರ್ಥದಲ್ಲಿ ಇದು ಅತ್ಯಂತ ಉತ್ತಮವಾದ ಆಲೋಚನೆಗಳು ಅಂತ ಒಳ್ಳೆಯ ಜಿಜ್ಞಾಸೆ ಹೀಗೆ ಮಾತನಾಡುತ್ತಾ ಅವರಿಬ್ಬರು ನೀರಿನಲ್ಲಿ ಈಜಾಡುತ್ತಾ ಒಮ್ಮೆ ತಮ್ಮ ಕೈಗಳನ್ನು ತಮಗೆ ಅರಿವಿಲ್ಲದಂತೆ ಜೋರಾಗಿ ಬಡೆದರಂತೆ ನೀರಿಗೆ ಆ ಅಪ್ಪಳಿಸಿದಾಗ ನೀರಿನಿಂದ ಒಂದು ಶಬ್ದ ಕೇಳಿ ಬಂತು ಐಂ ಅಂತ ಮತ್ತೊಬ್ಬನಿಗೆ ಜೋರಾಗಿ ಬಡಿದಾಗ ಕೇಳಿಸಿದ ಶಬ್ದ ಕ್ಲೀಂ ಅಂತ ಹೀಗೆ ಈ ಶಬ್ದಗಳನ್ನು ಕೇಳಿ ಅವರು ಯೋಚನೆ ಮಾಡ್ತಾರೆ ಇದೇನಯ್ಯ ಇದು ಯಾವತ್ತೂ ಕೇಳದಂತಹ ಈ ಶಬ್ದ ವಿಶೇಷವಾಗಿದೆಯಲ್ಲ ಇದೇನಿದು ಅಂತ ಹೇಳಿ ಆ ಶಬ್ದವನ್ನೇ ಯಾವಾಗಲೂ ಸಹ ಹೇಳಿಕೊಳ್ತಾ ಇದ್ರಂತೆ ಪಠನೆ ಮಾಡ್ತಾ ಇದ್ರು ಇದರಲ್ಲಿ ಏನೋ ಶಕ್ತಿ ಇದೆ ಶಕ್ತಿ ಇದೆ ಶಕ್ತಿ ಇದೆ ಅಂತ ಅವರಿಗೇ ಗೊತ್ತಿಲ್ಲದಂತೆ ಆ ಬೀಜಾಕ್ಷರವನ್ನು ಆ ಭಗವತಿಯ ಬೀಜಾಕ್ಷರವನ್ನು ಹೇಳುತ್ತ ಹೇಳುತ್ತಾ ತಪಸ್ಸನ್ನು ಮಾಡಿಬಿಟ್ಟರು ಭಗವತಿ ಇವರಿಗೆ ಅನುಗ್ರಹವನ್ನು ಮಾಡುತ್ತಾ ಕೇಳದಳಂತೆ ನಿಮಗೇನು ಬರಬೇಕು ಅಂತ ಹೇಳಿ ಅವರಿಗೆ ಕಣ್ಣಿಗೆ ಕಾಣದೆ ಅಶರೀರವಾಣಿಯಾಗಿ ನುಡಿದಳು ಅಂತ ಆಗ ಅವರು ಕೇಳಿದು ಅಮ್ಮ ನಮಗೆ ಮರಣ ಬರದಂತೆ ವರವನ್ನು ಕೊಡು ಅಂತ ಅದು ಸಾಧ್ಯವಿಲ್ಲದ ಮಾತು ಪಂಚಭೂತಗಳಲ್ಲಿ ಅವತರಿಸಿದ ಮೇಲೆ ಪಂಚಭೂತಗಳು ಹೇಗೆ ನಾಶವಾಗುತ್ತೋ ಶರೀರವು ಹಾಗೆ ನಾಶವಾಗುವಂಥದ್ದೇ ಆದರೆ ಅದನ್ನು ಬಿಟ್ಟು ಇನ್ನೇನಾದರೂ ವರವನ್ನು ಕೇಳಿ ಆಗ ಇವರಿಬ್ಬರು ಯೋಚನೆ ಮಾಡಿ ಕೇಳ್ತಾರೆ ಹಾಗಾದರೆ ಅಮ್ಮ ನಮಗೆ ಸ್ವಚ್ಛಂದ ಮರಣವನ್ನು ಕೊಡು ಅಂತ ತಥಾಸ್ತು ಅಂತ ಹೇಳಿ ಜಗನ್ಮಾತೆ ಅಂತರ್ಧಾನಳಾದಳು ನೋಡಿ ಅಲ್ಲಿಯ ತನಕ ಯಾವ ಅಹಂಕಾರ ಇರಲಿಲ್ಲ ಈಗ ವರ ಗರ್ಭಿತರಾದರಲ್ಲ ವರ ಕೊಟ್ಟಂತಹ ಅವಳು ನಾವು ಮರಣ ಬೇಡ ಅಂದಾಗ ಬೇಡಪ್ಪ ಅದು ಕೊಡೋಕ್ಕಾಗಲ್ಲ ಅಂದಳು ಆದರೆ ಈಗ ಸ್ವಚ್ಛಂದ ಮರಣವನ್ನು ಕೇಳಿದ್ವಿ ಏನು ಏನರ್ಥ ನಮಗೆ ಮರಣ ಬರಬಾರದು ಅಂತ ನಾವು ಯಾವಾಗ ಕೋರ್ಕೊಂಡಿದ್ದೇವೆ ನಮಗೆ ಮರಣ ಬರಲಿ ಅಂತ ಹೀಗಾಗಿ ವರ ಕೊಟ್ಟಳಲ್ಲ ಅವಳು ಯಾಳೋ ಆ ಅಮ್ಮ ಅನ್ನಿಸ್ಕೊಂಡವಳು ಪಾಪ ಬುದ್ಧಿ ಇಲ್ಲದಂತೆ ಕೆಲಸ ಮಾಡಿಬಿಟ್ಟಿದ್ದಾಳೆ ಅಂತ ದುರಹಂಕಾರದಿಂದ ಮುಂದೆ ಸಾಗುತ್ತಾ ಬರ್ತಾ ಇದ್ದಾರೆ ಆನಂತರ ಬ್ರಹ್ಮದೇವನನ್ನು ಕಂಡು ಯುದ್ಧ ಮಾಡುವಂತ ಪೀಡಿಸ್ತಾರೆ ಈಗಾಗಲೇ ಹೇಳಿದಂತೆ ಈ ಕಥೆಯಲ್ಲಿ ಬಂದಂತೆ ಬ್ರಹ್ಮದೇವ ನಾರಾಯಣನನ್ನು ಪ್ರಾರ್ಥನೆ ಮಾಡುವುದು ನಾರಾಯಣ ಏಳದೇ ಇದ್ದಾಗ ಆ ಯೋಗ ನಿದ್ರೆಯಲ್ಲೇ ಆವರಿಸಿರಬಹುದಾದಂಥ ಮಹಾಕಾಳಿಯನ್ನು ಪ್ರಾರ್ಥನೆ ಮಾಡತಕ್ಕಂಥದ್ದು ನಾರಾಯಣ ಎಚ್ಚರನಾಗಿ ಇವರಿಬ್ಬರೊಡನೆ ಯುದ್ಧ ಮಾಡ್ತಾನೆ ಅವರಿಬ್ಬರೂ ಸಹ ಈಗಾಗಲೇ ಹೇಳಿದಂತೆ ಅವಧ್ಯರು ಸ್ವೇಚ್ಛಾ ಮರಣವನ್ನು ಆ ವರವನ್ನು ಹೊಂದಿದವರಾದ ಕಾರಣ ಯಾವ ರೀತಿಯಲ್ಲೂ ಸಹ ನಾರಾಯಣನಿಂದ ಸಾಯ್ತಾ ಇಲ್ಲ ಕೊನೆಗೆ ಬ್ರಹ್ಮರ ಪ್ರಾರ್ಥನೆಯಂತೆ ಆ ಭಗವತಿ ಈಗ ಈ ದೇವಿ ಭಾಗವತದಲ್ಲಿ ವರ್ಣನೆಯಂತೆ ಅವರ ಮುಂದೆ ಮಹಾ ಸುಂದರಿಯಾಗಿ ದರ್ಶನ ಕೊಟ್ಟಳು ಅಂತ ಆ ಸುಂದರಿಯನ್ನು ನೋಡಿ ಮೋಹಿತರಾದಂಥ ರಾಕ್ಷಸರು ಎಂಥ ಸುಂದರ ಸ್ವರೂಪ ಇದು ಅಂತ ಹೇಳಿ ಅವಳ ಕಡೆಗೆ ಗಮನ ಕೊಟ್ಟರಂತೆ ಆಗ ನಾರಾಯಣ ಇದೇ ಸಂದರ್ಭ ಅಂತ ಹೇಳಿ ಅವರಿಬ್ಬರನ್ನು ಕೇಳಿಕೊಳ್ಳುತ್ತಾನೆ ನೋಡ್ರಪ್ಪ ನೀವಿಬ್ಬರು ಮಹಾಶೂರರಿದ್ದೀರಿ ನಿಮಗೆ ನಾನೇನಾದರೂ ವರವನ್ನು ಕೊಡುತ್ತೇನೆ ಕೇಳಿಕೊಳ್ಳಿ ಅಂತ ಆ ಸುಂದರಿಯ ಮುಂದೆ ನಾವು ಈ ನಾರಾಯಣನಿಂದ ಏನಾದರೂ ವರ ಕೇಳಿಬಿಟ್ರೆ ಚಿಕ್ಕವರಾಗಿಬಿಡುತ್ತೇವೆ ನಾರಾಯಣ ದೊಡ್ಡವನು ಅನ್ನಿಸ್ಕೊಂಬಿಡುತ್ತಾನೆ ಇಲ್ಲ ಇಲ್ಲ ನಾವೇ ನಾರಾಯಣನಿಗೆ ವರವನ್ನು ಕೊಟ್ಟು ಈ ಸುಂದರಿಯ ಮುಂದೆ ನಾವು ದೊಡ್ಡವರು ಅಂತ ತೋರಿಸ್ಕೊಳ್ತೇವೆ ಅಂತ ಹೇಳಿ ನಾರಾಯಣನನ್ನು ಕೇಳಿದ್ರಂತೆ ನಾರಾಯಣ ನೀನು ಕೊಡೋದು ಬೇಕಾಗಿಲ್ಲ ನಾವೇ ನಿನಗೇನಾದರೂ ಹೊರ ಕೊಡ್ತೇವೆ ಕೇಳ್ಕೋ ಅಂತ ಆಗ ನಾರಾಯಣ ಯೋಚನೆ ಮಾಡದಂತೆ ಈ ಮಾತನ್ನು ಹೇಳ್ತಾನೆ ನೀವಿಬ್ಬರೂ ನನ್ನಿಂದ ಸಾಯಲ್ಪಡಬೇಕು ಅಂತ ಮತ್ತದೇ ವಿಚಾರವನ್ನು ಹೇಳ್ತಾರೆ ನೀರಿಲ್ಲದ ಜಾಗದಲ್ಲಿ ನಮ್ಮನ್ನು ಸಾಯಿಸು ಅಂತ ಆಗ ಸ್ವಾಮಿ ವಿಶ್ವರೂಪ ಧಾರಣೆಯನ್ನು ಮಾಡಿ ಆ ನಾರಾಯಣನನ್ನು ನೋಡಿ ಈ ರಾಕ್ಷಸರಿಬ್ಬರೂ ಸಹ ತಮ್ಮ ಶರೀರವನ್ನೂ ಸಹ ಬಹಳ ಬೃಹದಾಕಾರವಾಗಿ ಬೆಳೆಸಿಕೊಂಡರಂತೆ ಆದರೂ ಸಹ ಸರ್ವವ್ಯಾಪಿಯಾದ ನಾರಾಯಣನ ಆಕಾರದ ಮುಂದೆ ಇವರದು ಚಿಕ್ಕ ರೂಪವೇ ಆಯಿತು ಆದರೂ ನಾರಾಯಣ ತನ್ನ ಸುದರ್ಶನ ಚಕ್ರದಿಂದ ಆ ಪಾಪಿಗಳ ಶಿರಸ್ಸನ್ನು ಕತ್ತರಿಸಿದರಂತೆ ಆ ನೀರಿನಲ್ಲಿ ಇಬ್ಬರ ತಲೆಯು ಬಿತ್ತು ಇಬ್ಬರ ಮೇಧಸ್ಸು ಒಂದಾಯಿತು ಈಗ ಅದು ಮೇದಿನಿ ಅಂತಾಯಿತು ಮೇಧಸ್ಸು ಹೋಗಿ ಮೇದಿನಿ ಅಂತಾಯಿತು ಅಂದರೆ ಭೂಮಿಯಾಯಿತು ಎನ್ನುವ ವಿವರಣೆಯನ್ನು ದೇವಿ ಭಾಗವತದಲ್ಲಿ ಕೊಟ್ಟಿದೆ ಇಂತಹ ಮಧುಕೈಟವರನ್ನ ಮೋಹಗೊಳಿಸಿ ಸಂಹಾರ ಮಾಡಲು ಕಾರಣಳಾದವಳು ಆ ಮಹಾಮಾಯ ಈ ಮೊದಲನೆಯ ಚರಿತ್ರೆಯನ್ನು ಕೇಳಿದಂತಹ ಸದ್ಭಕ್ತರಿಗೆಲ್ಲರಿಗೂ ಸಹ ಮಂಗಳ ಉಂಟಾಗಲಿ ಮಹಾಕಾಳಿಯ ಸಂಪೂರ್ಣ ಅನುಗ್ರಹವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತ ಎಲ್ಲರಿಗೂ ವಂದನೆಗಳು ನಮಸ್ಕಾರ